ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ನಿನಾದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಇವರು ಶೈಲು ಅವರು ಬಂದಿರ್ತಾರಲ್ವ, ಶೈಲು ಅವ್ರು ಬಂದಾಗ ಇವಳು ನನ್ನ ತಂಗಿ ಮಾತ್ರ ಅಲ್ಲ, ಇವಳು ನನ್ನ ನಿನಗೆ ಕ್ಲೋಸ್ ಫ್ರೆಂಡ್ ಕೂಡ, ಇವಳು ಬಂದಾಗ ನೀನು ಇವಳ ಜೊತೆ ಫುಲ್ಲು ಕ್ಲೋಸ್ ಫ್ರೆಂಡ್ ಥರ ಆಡ್ತಾ ಇದ್ದೆ, ಚೆನ್ನಾಗಿರ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಈ ಕಡೆ ಪ್ರೀತಮ್ ಅವ್ರು ಹೇಳ್ತಾ ಇರ್ತಾರೆ. ಈ ಕಡೆ ಎಲ್ಲರೂ ನೋಡ್ತಾ ಇರ್ತಾರೆ. ಆಮೇಲೆ ಇವರು ಮೇಷ್ಟ್ರು ಇರ್ತಾರಲ್ವ, ಮೇಷ್ಟ್ರು ಕೂಡ ನೋಡ್ತಾ ಇರ್ತಾರೆ. ಶೈಲು ಏನು ಹೇಳ್ತಾಳೆ ಅಂದರೆ, ನೋಡು ನನ್ನನ್ನೇ ನೆನಪಾರ್ಬಿಟ್ಟಿದ್ಯಾ ನೀನು, ಇವು ನನಗೆ ನೀನು ತುಂಬ ಮಾತಾಡಬೇಕು ನಿನ್ನ ಜೊತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅನನ ಹೌದಾ ಸರಿ ಓಕೆ, ನಿಮ್ಮ ಹೆಸರು ಅಂತ ಕೇಳ್ತಾಳೆ ಇವಳು ವೇದ. ಕೇಳಿದಾಗ ಹೆಸರ ಹೆಸರಾ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆ ಪ್ರೀತಮು ಬಂದ್ಬಿಟ್ಟು ಪ್ರೀತಿ ಪ್ರೀತಿ ಅಂತ ಹೇಳ್ತಾ ಹೇಳ್ತಾರೆ. ಓ ಪ್ರೀತಿನ, ಸಾರಿ ರೀ ನೆನಪಾರಿದೆ ನನಗೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ವೇದ ಹೇಳ್ತಾಳೆ. ವೇದ ಹೇಳ್ತಾ ಏ ಇಲ್ಲ ಇಲ್ಲ ಬಿಡು ಏನಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಕಡೆ ಮೇಷ್ಟ್ರು ಏನು ಮಾಡ್ತಾರೆ, ಇವಳು ಏನಕ್ಕೆ ಬಂದವಳಪ್ಪ, ಇವಳು ಏನಕ್ಕೆ ಬಂದವಳು, ಅದು ಬೇರೆ ಅಣ್ಣ ಅಂತ ಬೇರೆ ಹೇಳ್ತಾವಳೆ ಅಂತ ಹೇಳ್ಬಿಟ್ಟು ಮೇಷ್ಟ್ರು ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾರೆ. ಮನಸ್ಸಲ್ಲೇ ಹೇಳ್ಕೊಂಡ್ಬಿಟ್ಟು, ಓ ಪ್ರೀತಿಯವರೇ ಪ್ರೀತಿಯವರೇ ಬನ್ನಿ, ಫಸ್ಟು ಕೈಕಾಲು ಮುಖ ತಗೊಂಡು ಫ್ರೆಶ್ ಆಗಿ ಒಂದು ಸ್ವಲ್ಪ ಆಮೇಲೆ ಇದು ಮಾಡುವಂತ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ಶೈಲು ಅವರು ಹೋಗ್ತಾರೆ. ಹೋಗಿ ಎಲ್ಲ ಆ ಕಡೆ ಹುಡುಕೊಂಡು ಹೋಗ್ತಾ ಇರ್ತಾರೆ. ಅದ್ರ ಹಿಂದೆನೇ ಇವರು ಮೇಷ್ಟ್ರು ಕೂಡ ಹೋಗ್ತಾರೆ. ಮೇಷ್ಟ್ರು ಮತ್ತು ಎಲ್ಲರೂ ಹೋಗ್ತಾರೆ. ಹೋದಾಗ ಇವ್ಳು ಶೈಲು ಅಲ್ಲಿ ಹೋಗ್ಬಿಟ್ಟು ಹುಡುಕ್ತಾ ಇರ್ತಾಳೆ, ಏನಿದು ಪ್ರೀತಮ್ ಮನೆಯಲ್ಲಿ ಒಂದು ಟವಲ್ ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಹುಡುಕ್ತಾನೆ ಇರ್ತಾಳೆ. ಹುಡುಕಿದಾಗ ಸಿಗೋದೇ ಇಲ್ಲ ಟವಲು. ಆ ಕಡೆಯಿಂದ ಮೇಷ್ಟ್ರು ಬಂದ್ಬಿಟ್ಟು ಟವಲ್ ಕೊಡ್ತಾರೆ ಅವಳ ಕೈಲಿ. ಟವಲ್ ಕೊಟ್ಬಿಟ್ಟು, ಏನು ಶೈಲು ಈ ಕಡೆ ಬಂದ್ಬಿಟ್ಟಿದ್ಯಾ, ನೀನೇನಕ್ಕೆ ಬಂದಿದ್ಯಾ, ಮೊದಲೇ ವೇದನ್ ಸ್ಥಿತಿ ಸರಿ ಇಲ್ಲ, ಏನಕ್ಕೆ ನೀನು ಬಂದೆ ಇಲ್ಲಿ, ಅದು ಬೇರೆ ಅವನನ್ನ ಅಣ್ಣ ಬೇರೆ ಅಂತ ಇದೆಯಾ, ಮೊದಲೇ ಅವ್ನು ಯಾವ ಥರ ಇದ್ದಾನೆ ಅಂತ ಗೊತ್ತು, ಅವನಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತೀಯಾ ನೀನು ಅಂತ ಹೇಳ್ಬಿಟ್ಟು ಹೇಳಿದಾಗ, ಏ ಇಲ್ಲ ಮಾವ, ನನಗೆ ಅವರು ಬೇಜಾರು ಇದು ಮಾಡಿಬಿಟ್ರು, ನನಗೆ ಬೆದರಿಕೆ ಹಾಕ್ಬಿಟ್ರು, ನನಗೆ ಇದು ಮಾಡ್ತಾರೆ ಅವರು, ನೀನು ಬಂದು ನನ್ನ ಮಾತು ಕೇಳಿಲ್ಲ ಅಂದರೆ ನಿಮ್ಮ ಮನೆಯವರು ನನ್ನ ಕೈಲೇ ಇರೋದು, ವೇದ ವೇದ ನನ್ನ ಪ್ರಾಣಕ್ಕೆ ಅಪಾಯ ಇದೆ, ವೇದನೂ ಸಾಯಿಸ್ಬಿಟ್ಟು ನಿಮ್ಮ ಮನೆಯವ್ರನ್ನೂ ಸಾಯಿಸ್ಬಿಟ್ಟು ನಾನು ಸತ್ತೋಗ್ತೀನಿ ಅಂತ ಹೆದರಿಕೆ ಹಾಕಿದ ನನಗೆ, ಅದಕ್ಕೋಸ್ಕರನೇ ನಾನು ಬಂದೆ ಮಾವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಓ ಹಾಗೆಲ್ಲ ಮಾಡ್ತಾನ ಅವನು ಅಂತ ಹೇಳ್ಬಿಟ್ಟು ಇವರು ಮೇಷ್ಟ್ರು ಹೇಳ್ತಾರೆ. ಹ್ಞೂ ಮಾವ ಹಾಗೆಲ್ಲ ಹೇಳ್ದೆ ನನಗೆ, ಅದಕ್ಕೋಸ್ಕರನೇ ಬಂದೆ, ಇಲ್ಲ ಅಂದರೆ ನಾನೇನಕ್ಕೆ ಮಾವ ಬರಲಿ, ಅದಕ್ಕೆ ನಿಮಗೆ ಸಪೋರ್ಟು ಮಾವ, ನಮ್ಮ ಕಡೆ ನನ್ನ ಕಡೆಯಿಂದ ನಿಮಗೆ ಸಪೋರ್ಟು ಅಂತ ಹೇಳ್ತಾ ಇರ್ತಾರೆ. ಸರಿ ಅಂತ ಅವರು ಮೇಷ್ಟ್ರು ಸ್ಟೋರಿ ಮೂಲಕ ಹೇಳ್ತಾರೆ. ಅದು ಅಳಿಲು ಮತ್ತು ಇದು ಹೇಳ್ತಾರಲ್ವ, ಅಳಿಲು ಸೇತುವೆ, ರಾಮಂಗೆ ಸೇತುವೆ ಕಟ್ಟಕ್ಕೆ ಇದು ಮಾಡಿಬಿಟ್ಟು ಸಹಾಯ ಮಾಡಿ ಫೇಮಸ್ ಆಗಿದೆ. ಅದೇ ಇಂದ್ರ ಇಂದ್ರಜಾಲ ಇದು ರಾವಣನಿಗೆ ಸಹಾಯ ಮಾಡಿಬಿಟ್ಟು ಅವನ ಮೋಸ ಮಾಡಿಬಿಟ್ಟು ಇದು ಮಾಡಿದ್ನಲ್ವ, ಆ ಥರ ಆಗುತ್ತೆ. ಏನೇ ಇದು ಮಾಡಿದ್ರು ನೀನು ಯಾರಿಗೆ ಸಹಾಯ ಮಾಡ್ತೀಯ ಅನ್ನೋದ್ರ ಮೇಲೆ ನಿಂತಿದೆ ನೋಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಮೇಷ್ಟ್ರು ಹೋಗ್ತಾರೆ. ಈ ಕಡೆ ವಿಕ್ರಮ್ ಅವರು ಕೋಟೆ ರಾಜನ ಮನೆಗೆ ಬರ್ತಾರೆ. ಕೋಟೆ ರಾಜನ ಮನೆಗೆ ಬಂದ್ಬಿಟ್ಟು ಸೀರೆನ ಕೋಟೆ ರಾಜನ ಮೇಲೆ ಹಾಕ್ಬಿಡ್ತಾರೆ. ಹಾಕ್ಬಿಟ್ಟು ನೋಡಿ ಕೋಟೆ ರಾಜ ಸೀರೆ ತೆಗೆದ್ಬಿಟ್ಟು ನೋಡಿದಾಗ ವಿಕ್ರಮ್ ಮುಂದೆ ನಿಂತ್ಕೊಂಡಿರ್ತಾನೆ. ಆವಾಗ ಕೋಟೆ ರಾಜ ಅವರು ಏ ಶೀನಾ ಮಾದ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರಿತಾ ಇರ್ತಾರೆ. ಬಟ್ ಹೋ ಹುಲಿನ ಎದುರ್ಸೋಕ್ಕೆ ನೀವು ಇಲಿನ ಕರಿತಾ ಇದ್ದೀರಾ ಕೋಟೆ ರಾಜ, ಹುಲಿ ಅದನ್ನು ಇಲಿಗಳನ್ನ ಸಾಯಿಸ್ಬಿಟ್ಟೆ ಇಲ್ಲಿ ಬಂದಿರೋದು ಹುಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಏಯ್ ಅಂತ ಹೇಳ್ಬಿಟ್ಟು ಇವರು ಕೋಟೆ ರಾಜ ಅವ್ರು ಹೇಳ್ತಾರೆ, ಮುಚ್ಚು ಅಂತ ಹೇಳ್ಬಿಟ್ಟು ಹೇಳಿ ನಿನಗೂ ಮೊದಲು ಹೆಂಡತಿ ಇದ್ಲು, ನಿನಗೂ ಆ ಸೆಂಟಿಮೆಂಟ್ ಏನು ಅಂತ ಗೊತ್ತಿರುತ್ತೆ, ಅದು ಬಿಟ್ಟು ಮತ್ತೆ ನೀನು ನನ್ನನ್ನು ರೌಡಿಸಮ್ ಗಿಳಿ ಅಂತ ಹೇಳ್ತಾ ಇದೆಯಲ್ಲ, ರೌಡಿಸಮ್ ನಾನು ಏನಾದ್ರು ಹೇಳಿದ್ರೆ ಮೊದಲು ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳ್ ಹೇಳ್ಬಿಟ್ಟು ಹೇಳ್ತಾರೆ. ಅಂದಾಗ ಏಯ್ ಅಂತ ಹೇಳಿದಾಗ, ಏ ಇಲ್ಲ ಏನಿಲ್ಲ, ನಾನು ಮೊದಲೇ ಹೇಳಿದೆ ನಿನಗೆ, ನಾನು ಇನ್ನೊಂದು ಸತಿ ಇದು ಆಗಲ್ಲ ಅಂತ ಹೇಳ್ಬಿಟ್ಟು, ನಿನ್ನೆ ಏನು ನನ್ನ ಮನೆಯಲ್ಲಿ ನಮ್ಮಪ್ಪ ಅಮ್ಮ ಮತ್ತು ವೇದ ಇದ್ದರು ಅಂತ ನಿನ್ನನ್ನು ಉಳ್ಕೊಂಡು ಬಂದೆ, ಅದೇ ಏನಾದ್ರು ಅವ್ರು ಯಾರೂ ಇರಲಿಲ್ಲ ಅಂದರೆ ಅದೇ ಪ್ರೀತಮ್ ಕಡೆನೇ ಈಗ ಕೊಟ್ಟಿದ್ದೆಲ್ಲ ನೀನು ತಾಳಿ, ಇದೇ ತಾಳಿನ ನಿನಗೆ ಕಟ್ಟಿಸ್ಬಿಟ್ಟು ಗಂಡು ವಧು ಅಂತ ವಧು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದೆ ಅಂತ ಹೇಳಿದಾಗ, ಏಯ್ ಅಂದಾಗ ಮುಚ್ಚು ಬಾಯಿ ಮಾತಾಡಬೇಡ ಅಂತ ಹೇಳ್ತಾರೆ. ಮಾತಾಡಬೇಡ ಅಂದಾಗ ಇದೇ ಕೊಚ್ ಕೊನೆ ಎಚ್ಚರಿಕೆ ನಿನಗೆ, ಇನ್ನೊಂದು ಸತಿ ನನ್ನ ಬದುಕಿನಲ್ಲಿ ಕೈ ಕಡ್ಡಿ ಅಲ್ಲಾಡ್ಸಕ್ಕೆ ಬಂದರೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಟ್ಬಿಟ್ಟು ಅಲ್ಲಿಂದ ಸರಿ ಆಯ್ತು ಅಂತ ಹೋಗ್ತಾ ಇರ್ತಾರೆ. ಅಲ್ಲಿಂದ ಹೋಗ್ತಾರೆ. ಅಲ್ಲಿ ಹೋದಾಗ ತಾಳಿ ಅವನ ಕೈಲಿ ಕೊಟ್ಬಿಟ್ಟು ವಿಕ್ರಮ್ ಕೋಟೆರಾಜನ ಮನೆಯಿಂದ ಹೊರಗಡೆ ಹೋಗ್ತಾರೆ. ಈ ಕೋಟೆರಾಜ ಅದನ್ನ ತಾಳಿ ನೋಡ್ಬಿಟ್ಟು ಸಿಟ್ಟಿಂದ ಆ ತಾಳಿನ ಆ ಕಡೆ ಬಿಸಾಕ್ಬಿಟ್ಟು ಸಿಟ್ಟಿಂದ ನೋಡ್ತಾನೆ ಇರ್ತಾರೆ. ಆಮೇಲೆ ಈ ಕಡೆ ಇದು ವೇದ ಎಲ್ಲರೂ ಕೂತ್ಕೊಂಡು ಅಜ್ಜಿ ಎಲ್ಲ ಕೂತ್ಕೊಂಡಿರ್ತಾರೆ. ಆ ಕಡೆ ಮೇಷ್ಟ್ರು ಏನು ಮಾಡ್ತಾರೆ, ಕೈ ತುತ್ತು ಕೊಡೋಕ್ಕೆ ಅಂತ ಅನ್ನ ಮೊಸರು ಕಲ್ಸ್ಕೊಂಡು ಬಂದು ಅಜ್ಜಿ ಕಡೆ ಕೊಡ್ತಾ ಇರ್ತಾರೆ. ತಗೊಳ್ಳಿ ಅಮ್ಮ ಇದನ್ನ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇದೇನಿದು ಬೌಲಲ್ಲಿ ಇದೇನಿದು ಇದ್ರ ತಟ್ಟೆ ಇಲ್ವಾ, ತಟ್ಟೆ ತಂದಿಲ್ವಾ ನೀನು ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೇ ಮುಚ್ಚೋ ಬಾಯಿ, ನಿನಗೆ ಕೈ ತುತ್ತಿನ ಇದನ್ನೇ ಗೊತ್ತಿಲ್ವಾ ಅಂತ ಹೇಳ್ಬಿಟ್ಟು ಅಜ್ಜಿ ಪ್ರೀತಮ್ಗೆ ಬೈತಾರೆ. ಪ್ರೀತಮ್ ಬೈದಾಗ ಸುಮ್ಮನೆ ಇರ್ತಾನೆ ಪ್ರೀತಮು. ಪ್ರೀತಮ್ ಬೈದಾಗ ಸುಮ್ಮನೆ ಇದ್ದಾಗ ಈ ಕಡೆ ಅಜ್ಜಿ, ಅಮ್ಮ ಇವತ್ತು ನಾನೇ ಕೈ ತುತ್ತು ಕೊಡ್ಲಾ ಎಲ್ರಿಗೂ ಅಂತ ಹೇಳ್ಬಿಟ್ಟು ಇವರು ಮೇಷ್ಟ್ರು ಕೇಳ್ತಾರೆ. ಏ ಬೇಡ ಬೇಡ, ನೀನು ಕೂತ್ಕೋ ಅಲ್ಲಿ ಕೆಳಗಡೆ ಕೂತ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಏ ಬೇಡಮ್ಮ ಬೇಡಮ್ಮ ಅಂತ ಹೇಳ್ತಾರೆ. ವಿಷ್ಣು ಕೂಡ ಹಾಗೆ ಮಾಡಿರ್ತಾನೆ, ನಿಂತ್ಕೊಂಡಿರ್ತಾನೆ. ಏ ವಿಷ್ಣು ಭಟ್ಟ ಕೂತ್ಕೋ ಅಂತ ಹೇಳ್ಬಿಟ್ಟು ಅವನಿಗೂ ಕುಂದಿರ್ಸಿರ್ತಾರೆ. ಈ ಕಡೆ ವೇದ ಎಲ್ರಿಗೂ ಕೈ ತುತ್ತು ಕೊಡ್ತಾ ಇರ್ತಾರೆ. ಅಜ್ಜಿ ಕೈ ತುತ್ತು ಹೆಂಗೆ ಕಲಿಸ್ಬಿಟ್ಟು ಫಸ್ಟ್ ವೇದ ಕೊಡ್ತಾರೆ. ವೇದ ಕೊಡೋಣ ಹಿಂಗೆಲ್ಲ ನಮಸ್ಕಾರ ಮಾಡ್ಬಿಟ್ಟು ತಿಂತಾಳೆ ವೇದ. ತಿನ್ನೋಣ ಆಮೇಲೆ ನನಗೂ ಕೊಡಿ ಅಜ್ಜಿ ಅಂತ ಹೇಳ್ಬಿಟ್ಟು ಪ್ರೀತಮ್ ಕೈ ಚಾಚ್ತಾನೆ. ಅಷ್ಟೊತ್ತಿಗೆ ಆ ಕಡೆಯಿಂದ ವಿಕ್ರಮ್ ಬಂದ್ಬಿಟ್ಟು ಸಡನ್ನಾಗಿ ಅವನೇ ಕೈ ತುತ್ತು ಇಸ್ಕೊಂಡು ತಿಂತಾನೆ. ಯಾರೂ ಬೇಜಾರು ಮಾಡ್ಕೋಬೇಡಿ, ನನಗೆ ತುಂಬ ಹಸಿವಾಗಿತ್ತು, ಅದಕ್ಕೋಸ್ಕರನೇ ತಿಂತಿದ್ದು ತೊಗೊಂಡೆ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ, ಏಯ್ ತಿನ್ನೋಕ್ಕೆ ತಾನೇ ಅನ್ನ ಇರೋದು, ತಿನ್ನು, ಹೊಟ್ಟೆ ತುಂಬ್ಸೋಕ್ಕೆ ಅನ್ನ ಇರೋದು, ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಜ್ಜಿ. ಅಜ್ಜಿ ಹೇಳಿದಾಗ ಈ ಕಡೆ ಪ್ರೀತಮ್ ಸುಮ್ಮನೆ ಸಿಟ್ಟಿಗೆ ಕೂತ್ಕೊಂಡಿರ್ತಾನೆ. ಆಮೇಲೆ ತಗೋ ಪ್ರೀತಮ್ ತಗೋ ಅಂತ ಹೇಳ್ಬಿಟ್ಟು ಮತ್ತೆ ಪ್ರೀತಮ್ಗೆ ಕೊಡ್ತಾಳೆ ಅಜ್ಜಿ. ಅದೆಲ್ಲ ಆಮೇಲೆ ಇದು ವೇದ ಕೊಟ್ಟಿರ್ತಾರಲ್ವ, ವೇದ ಏನು ಮಾಡ್ತಾಳೆ, ತಿನ್ಬೇಕಂದ್ರೆ ಹೋದ ಇದು ನೆನಪಾಗುತ್ತೆ ಅವಳಿಗೆ, ಪ್ರೀತಮ್ ಮತ್ತು ವಿಕ್ರಮು ಅವಳು ಕೈ ತುತ್ತು ತಿಂದಿರೋದು ನೆನಪಾಗುತ್ತೆ. ಅವಳ ಕೈಯಿಂದ ಪ್ರೀತ ವಿಕ್ರಮ್ ಕೈಯಿಂದ ವೇದ, ವೇದ ಕೈಯಿಂದ ವಿಕ್ರಮ್ ಕೈ ತುತ್ತು ತಿಂದಿರೋದು ನೆನಪಾಗುತ್ತೆ ಅವಳಿಗೆ. ಅದನ್ನ ನೆನೆಸ್ಕೊತಾ ಇರ್ತಾಳೆ. ಆಮೇಲೆ ಸಡನ್ನಾಗಿ ನೆನಪಾಗಲ್ಲ, ಮತ್ತೆ ಇದು ಆಗುತ್ತೆ. ವೇದ ಹೇಳ್ತಾಳೆ ಅಜ್ಜಿಗೆ, ಅಜ್ಜಿ ಅನ್ನ ಮೊಸರು ತುಂಬ ಚೆನ್ನಾಗಿದೆ ನೋಡಿ ಅಜ್ಜಿ ಅಂತ ಹೇಳಿದಾಗ, ಹ್ಞೂ ನಮ್ಮ ಚೆನ್ನಾಗಿದೆ ಅಂತ ಹೇಳಿ, ಅಮ್ಮ ಅಜ್ಜಿ ನೀವು ಒಂದು ಕತೆ ಹೇಳ್ತಾ ನನ್ನ ಕೈ ತುತ್ತು ಕೊಟ್ಟರೆ ತುಂಬ ಚೆನ್ನಾಗಿರುತ್ತಲ್ವಾ ಅಂತ ಹೇಳಿದಾಗ, ಅವು ಹೌದಲ್ವಾ, ಈಗಿನವರು ಕತೆನೇ ಕೇಳಲ್ಲ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾರೆ. ಇಲ್ಲ ಅಜ್ಜಿ ಹೇಳಿ ಅಂತ ಹೇಳಿದಾಗ ಅಜ್ಜಿ ರಾ ಯಾವುದಂದ್ರೆ ರಾಮಾಯಣ ಹೇಳ್ತೀನಿ ಅಂತ ಹೇಳ್ಬಿಟ್ಟು ರಾಮಾಯಣ ಕಥೆನ ಹೇಳ್ತಾಳೆ. ಸೀತೆ ಮತ್ತು ರಾಮ ಒಂದಾಗಿರ್ತಾರೆ. ಅವ್ರ ಅವ್ರಿಬ್ಬರನ್ನ ಬೇರೆ ಮಾಡಿಬಿಟ್ಟು ರಾವಣ ಅನ್ನೋ ವ್ಯಕ್ತಿ ಅವ್ರನ್ನ ಕರ್ಕೊಂಡು ಹೋಗಿ ಈ ವನವಾಸದಲ್ಲಿ ಇಟ್ಟಿರ್ತಾನೆ ಅಂತ ಹೇಳ್ತಾರೆ. ಆವಾಗ ಅಯ್ಯೋ ಪಾಪ ಅಲ್ವಾ, ಎಂಥ ಕೆಟ್ಟ ಜನ ಇರ್ತಾರೆ ನೋಡಿ ಅಜ್ಜಿ ಅಂತ ಹೇಳ್ಬಿಟ್ಟು ಇವರು ವೇದ ಹೇಳ್ತಾ ಇರ್ತಾರೆ. ಹೌದಮ್ಮ, ಅಂತ ಕೆಟ್ಟ ಜನ ಇರ್ತಾರೆ. ಹಾಗೆ ಕೂಡ ರಾಮ ರಾಮನಂಥ ಒಳ್ಳೆ ವ್ಯಕ್ತಿಗಳು ಕೂಡ ಇರ್ತಾರೆ. ರಾಮ ಅದೇ ಸೀತೆನ ಬಿಡಿಸ್ಕೊಳ್ಳೋಕ್ಕೆ ಅಲ್ಲಿ ಹೋಗ್ಬಿಟ್ಟು ಸೀತೆನ ಬಿಡಿಸ್ಕೊಂಡು ಬಂದು ಆ ರಾವಣನ ರಾವಣನ ಏನು ಮಾಡ್ದ ಅಂದರೆ ನಾಶ ಮಾಡ್ದ ಅಂತ ಹೇಳ್ತಾರೆ. ವೇದ ಅವನನ್ನ ನಾಶ ಮಾಡೋ ಬದಲು ನಾಶ ಮಾಡಿದ್ರೆ ಅಷ್ಟೇ ಅಜ್ಜಿ, ಒಂದಾದ್ರ ರಾಮ ಸೀತೆ ಅಂತ ಹೇಳಿದಾಗ, ಹ್ಞೂ ರಾಮ ಸೀತೆ ಒಂದಾದ್ರಮ್ಮ, ಇದೇ ಥರ ಇವಾಗೂ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ.